ಹಲೋ ಫ್ರೆಂಡ್ಸ್, ಬನ್ನಿ ಹೊಸ್ದಾಗಿ ಬಂದಿರುವ ಮಾಂಗಲ್ಯ ಸರನ ತಿಳಿಸ್ಕೊಡ್ತೀನಿ. ಮಾಂಗಲ್ಯ ಸರದ ಬಗ್ಗೆ ನೋಡ್ಕೊಂಬರೋಣ ಫ್ರೆಂಡ್ಸ್. ಈ ಮಾಂಗಲ್ಯ ಸರಕ್ಕೆ ಮೋಪಂತೂ ತುಂಬ ದೊಡ್ಡದಾಗಿ ಬಂದಿದೆ. ಆ ಕಡೆ ಈ ಕಡೆ ಗುಂಡು ಬಂದಿದೆ. ಸೊ ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಮೋಪ್ ಮಾಂಗಲ್ಯ ಸರ ಅಂತಲೇ ಹೇಳ್ತಾ ಇದ್ದೀನಿ. ನೀವೇನಾದರೂ ನಲ್ವತ್ತು ಗ್ರಾಮ್ಗೆ ಮಾಡಿಸ್ಕೊಳೋದಾದರೆ ಮೋಪ್ ಹಾಕ್ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯ ಮಾಂಗಲ್ಯ ಸರ ಮಾಡಿಸ್ಕೊಳ್ಳಿ. ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ಪಂಚಲೋಹದಲ್ಲೂ ಸಿಗುತ್ತೆ, ಕೇವಲ ಸಾವಿರದೊಳಗೆ ಸಿಗ್ತಾ ಇದೆ. ನೀವು ತಗೊತೀವಿ ಅಂದರೆ ಒಂದು ಸಾವಿರ ರೂಪಾಯಿ ಒಳಗೆ ನಿಮ್ಗೆ ಏನಾದರೂ ಮಾಂಗಲ್ಯ ಚೈನ್ ಬೇಕು, ಎರಡು ವರ್ಷ ಗ್ಯಾರಂಟಿ ಇರುತ್ತೆ. ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ಮಾಂಗಲ್ಯ ಚೈನ್ ನಾನು ಪಂಚಲೋಹದಿಂದ ಮಾಡಿರೋದನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀನಿ. ಫ್ರೆಂಡ್ಸ್, ಈ ಒಂದು ರಾಮ್ಲೀಲಾ ವಾಲೆ ನಾಲ್ಕು ಗ್ರಾಮ್ಗೆ ಫುಲ್ ಕಂಪ್ಲೀಟ್ ಆಗಿದೆ. ಇಲ್ಲಿ ಮೂರು ಪಾಯಿಂಟ್ ಒಂಬತ್ತು ತೋರಿಸ್ತಾ ಇದ್ದಾರೆ. ಮಹಾಲಕ್ಷ್ಮಿ ಪೆಂಡೆಂಟು ಅಂದರೆ ಮಹಾಲಕ್ಷ್ಮಿಯ ಒಂದು ಡಿಸೈನ್ಸ್ ಇರೋದ್ರಿಂದ ಎಷ್ಟೊಂದು ಜನ ಕೇಳ್ತಾಯಿದ್ರು, ಈ ರೀತಿಯ ಮಹಾಲಕ್ಷ್ಮಿದು ಬಂದಿರಬೇಕು, ಕೆಳಗಡೆ ರೌಂಡ್ ಸರ್ಕಲ್ ಬಂದು ಈ ರೀತಿಯ ಜೇಡ ವರ್ಕ್ ಆದರೆ ನಮ್ಗೆ ಇಷ್ಟ ಆಗುತ್ತೆ ರಾಮ್ಲೀಲಾದಲ್ಲಿ ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಒಂದ್ಸಲ ವಿಸಿಟ್ ಕೊಡಿ. ಸೊ ನಿಮ್ಗೆ ಯಾವ ಥರ ಡಿಸೈನ್ ಇಷ್ಟ ಆಗುತ್ತೋ ಆ ರೀ ಡಿಸೈನ್ಸಲ್ಲಿ ಮಾಡಿಸ್ಕೊಡ್ತಾರೆ. ಮೂರು ಗ್ರಾಮಲ್ಲೂ ಸಿಗ್ತಾ ಇದೆ ಫ್ರೆಂಡ್ಸ್. ಇದಂತೂ ತುಂಬಾ ಅದ್ಧೂರಿಯಾಗಿರುವಂಥ ಕಲೆಕ್ಷನ್ನು. ಪ್ರೇಮ್ ಶಿವ ಜ್ಯುವೆಲರ್ಸ್ ಅವರ ಒಂದು ಶಾಪು ದಾಬಸ್ಪೇಟೆಯಲ್ಲಿ ಸಿಗುತ್ತೆ. ಈ ರೀತಿಯ ಒಂದು ವಾಲೆ ಇಷ್ಟು ದೊಡ್ಡದಾಗಿದೆ, ಎಷ್ಟು ಗ್ರಾಮಲ್ಲಿದ್ದಪ್ಪ ಏನು ಅನ್ನೋರಿಗೆ ತುಂಬಾ ತುಂಬ ಅನುಕೂಲ ಆಗ್ತಿದೆ. ಏನಪ್ಪ ಅಂದರೆ ವೈಟ್ ಪರ್ಲ್ ಹಾಕಿದ್ದಾರೆ. ಈ ವಾಲೆ ಬಂದು ಐದು ಗ್ರಾಮಲ್ಲಿ ಫಿನಿಶ್ ಆಗಿದೆ. ತುಂಬ ಬಂದೋಬಸ್ತಾಗಿ ಮಾಡಿಕೊಟ್ಟಿದ್ದಾರೆ ಮತ್ತು ತುಂಬ ದೊಡ್ಡದಾಗಿ ಕಿವಿ ತುಂಬ ಕಾಣಿಸುತ್ತೆ. ತುಂಬ ಟಾಪ್ಸ್, ಗೋಲ್ಡ್ ಟಾಪ್ಸ್ ಅಂತ ಹೆಸರು ವಾಸಿಯಾಗಿದ್ದಾವೆ ಈ ಒಂದು ಇಯರಿಂಗ್ಸು. ಪಿಕಾಕ್ ಡಿಸೈನ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಐದು ಗ್ರಾಮಲ್ಲಿ ಬೇಕು ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಹೋಗಿ ಒಂದ್ಸಲಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಮಾಂಗಲ್ಯ ಸರನ ನೀವು ನೋಡ್ತಾ ಇದ್ದೀರಾ. ಎಲ್ಲರೂ ಕೇಳಿದ್ರು ಇದು ಮಾಂಗಲ್ಯ ಚೈನ್ ಥರ ಬಂದಿಲ್ಲ, ಏನಪ್ಪ ಅಂದರೆ ಕೊಳಚೈನ್ ಥರ. ಹೌದು, ಕೊಳಚೈನಾಗೂ ಯೂಸ್ ಮಾಡಿ ಮಾಂಗಲ್ಯ ಚೈನಾಗಿ ಯೂಸ್ ಮಾಡ್ತಾ ಇದ್ದಾರೆ. ಈಗ ಯಾರೂ ಸಹ ಮಾಂಗಲ್ಯ ಚೈನ್ನ ತುಂಬ ಉದ್ದವಾಗಿ ಮಾಡಿಸ್ಕೊತಿಲ್ಲ, ಈ ಥರ ಶಾರ್ಟ್ ಇರೋದನ್ನ ಮಾಂಗಲ್ಯ ಚೈನ್ ಮಾಡಿಸ್ಕೊತಿದ್ದಾರೆ. ಪಂಚಲೋಹದ್ದು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಅಟ್ರಾಕ್ಟಿವ್ ಆಗಿರುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕಟ್ಟಿಂಗ್ ಡಿಸೈನ್ಸು ನಿಮ್ಗೆ ಇಷ್ಟ ಆಗುತ್ತೆ ಅಂತ ತೊಗೊಂಬಂದಿದ್ದೀನಿ. ಈ ಒಂದು ಕಟ್ಟಿಂಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ, ನೀವೇನಾದರೂ ಮಾಡಿಸ್ಕೋತೀವಿ, ಇಲ್ಲ ನಮ್ಮ ಕೈಲಿ ಆಗಲ್ಲ ಪಂಚಲೋಹದಿಂದ ತೊಗೋತೀವಿ ಅಂದರೆ ಸೊ ನಾನು ಕಮೆಂಟ್ಸ್ ಮಾಡಿ ತಿಳಿಸ್ಬೇಕು ನೀವು. ಅಂದರೆ ವಾಟ್ಸಪ್ ನಂಬರ್ ಸಹ ಕೊಟ್ಟಿದ್ದೀನಿ, ತೊಗೊಳಂಗಿದ್ರೆ. ಎಷ್ಟಪ್ಪ ಅಂದರೆ ಐನೂರು ರೂಪಾಯಿ ಒಳಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎರಡು ಚೈನು ಬರುತ್ತೆ ಅಂತ ಹೇಳ್ತಾರೆ, ಆದರೆ ಶಾರ್ಟ್ ಮಂಗಲ ಚೈನು ತುಂಬ ಜನ ಇಷ್ಟಪಟ್ಟು ಈಗ ಮಾಡಿಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಆಪ್ಷನ್ನು ತುಂಬ ಅನುಕೂಲ ಆಗುತ್ತೆ. ಪಂಚಲೋಹದಿಂದ ಮಾಡಿರೋದ್ರಿಂದ ಯಾವುದೇ ರೀತಿಯ ಬಣ್ಣ ಹೋಗಲ್ಲ, ಎರಡು ವರ್ಷ ಗ್ಯಾರಂಟಿ ಇರುತ್ತೆ. ಮಾಡಿಸ್ಕೋತೀವಿ ಅಂದರೆ ನಂಬರ್ಗೆ ಒಂದ್ಸಲ ಕರೆ ಮಾಡಿ ಶಾಪ್ಗೆ ವಿಸಿಟ್ ಕೊಡಿ.